ನಮ್ಮ ಜಿಲ್ಲೆಯ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರ ಮಾನ್ಯ ಶಾಸಕರು ಶ್ರೀ sharangoudakandkur ಅವರಿಗೆ, ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಹಾಯಕ ಆಯುಕ್ತರು ಮತ್ತು ಸನ್ಮಾನ್ಯರ ಜೊತೆಗೆ ಬಂದಿರುವ ಅವರು PS ಅವರು 2011 ಬ್ಯಾಚ್ನ IAS ಅಧಿಕಾರಿ ಶ್ರೀ ವಂಶಿ ಅವರಿಗೂ, ಜಿಲ್ಲೆಯ ಹಿರಿಯ ಹಿರಿಯ ಅಧಿಕಾರಿಗಳಿಗೂ ಮತ್ತು ನಮ್ಮ ಬಲಿಚಕ್ರ ಗ್ರಾಮದ ಗ್ರಾಮಸ್ಥರಿಗೂ ಮತ್ತು ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಮುದ್ದಿನ ಮಕ್ಕಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇಂದಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಹತ್ವಾಕಾಂಕ್ಷಿ ಜಿಲ್ಲೆ ಆಗಿರ್ತಕ್ಕಂಥ ಯಾದಗಿರಿನಲ್ಲಿ ಮಹತ್ವಾಕಾಂಕ್ಷಿ ಜಿಲ್ಲೆಯ ಯೋಜನೆಗಳ ಪ್ರಗತಿ ಪರಿಶೀಲನೆ. ಸೊ ಅದಕ್ಕೆ ಪ್ರಾಸ್ತಾವಿಕವಾಗಿ ನಾನು ಕೆಲವು ಅಂಶಗಳನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ತೇನೆ. 2018ರಲ್ಲಿ ಕೇಂದ್ರ ಸರ್ಕಾರ ರಾಷ್ಟ್ರದ ಎಲ್ಲ ರಾಜ್ಯಗಳಲ್ಲಿನೂ ಸಹ 5 ಅಂಶಗಳ ಕುರಿತು ಪರಿಶೀಲಿಸಿ ಕೆಲವು ಜಿಲ್ಲೆಗಳನ್ನು ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ಘೋಷಣೆ ಮಾಡಿರುತ್ತಾರೆ. ಆ 5 ಅಂಶಗಳಂದರೆ ನಮ್ಮ health and nutrition, education, agriculture, water resources, financial inclusion, skill development and basic infrastructure. ಈ 5 ರಂಗಗಳಲ್ಲಿ ಇರ್ತಕ್ಕಂಥ ಪ್ರಗತಿಯನ್ನು ಪರಿಶೀಲನೆ ಮಾಡಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳನ್ನು ಅವರು ಗುರುತಿಸಿ ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ಘೋಷಣೆ ಮಾಡಿರುತ್ತಾರೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳು ಒಳಪಡಿರುತ್ತವೆ. ಸೊ 2018ರಿಂದ ನಾವು ಏನು ಮಹತ್ವಾಕಾಂಕ್ಷಿ